Hi friends, welcome to Rajini Express. ನಾನು ರಜನಿ. ತುಂಬ ದಿನದಿಂದ ಬಿ ಟಿ ವಿ ಸುದ್ದಿಗಳನ್ನ ನೋಡಿ ನೀವೆಲ್ಲ ರೋಸಿ ಹೋಗಿದ್ರಿ. ಕಮೆಂಟ್ ಬಾಕ್ಸಲ್ಲಿ ನೀವೆಲ್ಲರೂ ಕೇಳ್ತಾ ಇದ್ರಿ, ಯಾಕೆ ನೀವು ಒಂದು ಆ್ಯಕ್ಷನ್ ತೊಗೊಳ್ತಾ ಇಲ್ಲ, ಕಂಪ್ಲೇಂಟ್ ಕೊಡ್ತಾ ಇಲ್ಲ, ಕೇಸ್ ಫೈಲ್ ಮಾಡ್ತಾ ಇಲ್ಲ ಅಂತೆಲ್ಲ ನೀವೆಲ್ಲ ಹೇಳ್ತಾ ಇದ್ರಿ. ನೀವೆಲ್ಲ ಹೇಳಾದ್ಮೇಲೆ ನನಗೂ ಅನಿಸ್ತು, ಹೌದು ಇದಕ್ಕೊಂದು ಆ್ಯಕ್ಷನ್ ತೊಗೋಬೇಕು ಅಂತ. ಯಾಕೆ ಅಂತಂದರೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ರೇಣುಕಾಸ್ವಾಮಿ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ದರ್ಶನ್ ಅವರು ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಇಂತಹ ಒಂದು ಸಂದರ್ಭದಲ್ಲಿ ಕೊಲೆಗೂ ನನಗೂ ಯಾವುದೇ ಸಂಬಂಧ ಇರಲ್ಲ, ಆದರೂ ಕೂಡ ಈ ಬಿ ಟಿ ವಿ ಅವರು ನನಗೂ ಕೊಲೆಗೂ ಸಂಬಂಧ ಇದೆ, ಮತ್ತು ಪವಿತ್ರ ಗೌಡಗೂ ನನಗೂ ಪರಿಚಯ ಇದೆ, ನನ್ನಿಂದನೇ ಕೊಲೆ ಆಗಿದ್ದು ಅಂತ ಹಂತ ಹಂತವಾಗಿ ದರ್ಶನ್ ಅವರು ಅರೆಸ್ಟ್ ಆಗಿದ್ದಿಂದನೂ ಕೂಡ ಇವತ್ತುವರೆಗೂ ಅವರು ನನಗೆ ಡಿಫೇಮ್ ಮಾಡ್ಕೊಂಡು ಬಂದಿದ್ದಾರೆ. ಅದೆಲ್ಲ ಸುದ್ದಿಗಳನ್ನ ನೀವು ಕೂಡ ನೋಡಿರ್ತೀರಾ. ಈ ಕೊಲೆ ವಿಚಾರನ ತಗೊಂಡು ದರ್ಶನ್ ಅವ್ರಿಗೂ ಅಷ್ಟೇ ತುಂಬ ಕೆಟ್ಟದಾಗಿ ಬೈತಾರೆ, ಕಚ್ಚಡ ನನ್ನ ಮಗ ಅಂತ. ಅವ್ರ ಅಭಿಮಾನಿಗಳಿಗೂ ಅಷ್ಟೇ, ಡ್ಯಾಶ್ ಅವ್ರ ಅಭಿಮಾನಿಗಳು, ಅವ್ರ ಅಭಿಮಾನಿಗಳು ಇಂಥವ್ರು ಅಂಥವ್ರು, you YouTuber Rajini dash dash ಅಂತ ಎಲ್ಲ ಎಲ್ಲ ಹೇಳಿ ತುಂಬ ಕೆಟ್ಟದಾಗಿ ಎಲ್ಲರನ್ನೂ ಪೋಟ್ರೆ ಮಾಡಿರ್ತಾರೆ. ಸೊ ಇದರಿಂದ ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಒಂದು ಬೇಜಾರಾಗಿರುತ್ತೆ. ಕಮೆಂಟ್ ಬಾಕ್ಸಲ್ಲಿ ನೀವೆಲ್ಲರೂ ಕೂಡ ಕೇಸ್ನ ಫೈಲ್ ಮಾಡಿ ಅಂತ ಹೇಳಿರ್ತೀರಾ. ಸೊ ಕೇಸ್ ಫೈಲ್ ಮಾಡೋದು ಅಂದರೆ ಅಷ್ಟು ಈಸಿ ಅಲ್ಲ, ನೀರು ಕುಡಿದಷ್ಟು ಈಸಿ ಇರಲ್ಲ, ಅದಕ್ಕೆ ಆದಂತಹ ಸಮಯ ತಗೊಳುತ್ತೆ, ಅದಕ್ಕೆ ಆದಂತಹ ಡಾಕ್ಯುಮೆಂಟ್ನ ನಾವು ಕ್ರೋಢೀಕರಣ ಮಾಡಬೇಕಾಗಿರತ್ತೆ. ಅದನ್ನೆಲ್ಲ ಮಾಡೋಕ್ಕೆ ಸ್ವಲ್ಪ ಟೈಮ್ ತಗೊಳ್ತು. ಸೊ ಕೊನೆಯದಾಗಿ ನಾವೇನು ಮಾಡಿದ್ವಿ ಅನ್ನೋದನ್ನು ನಮ್ಮ ವಕೀಲರಾದಂತಹ ಶಿವಮೂರ್ತಿ ಅವರು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾರೆ.
ದರ್ಶನ್ ಕೊಲೆ ಪ್ರಕರಣ ತುಂಬ ಸೆನ್ಸಿಟಿವ್ ಕೇಸು. ಕಾನೂನು ಎಲ್ರಿಗೂ ಸಹ ಒಂದೇನೆ. ಇದರಲ್ಲಿ ಎ ಸಿ ಪಿ ಚಂದನ್ನು ಮತ್ತು ಡಿ ಸಿ ಪಿ ಗಿರೀಶ್ ಅವರು ಆನೆಸ್ಟಾಗಿ ಅವ್ರ ಡ್ಯೂಟಿನ ಡಿಸ್ಚಾರ್ಜ್ ಮಾಡಿದ್ದಾರೆ. ಡಿಸ್ಚಾರ್ಜ್ ಮಾಡಿ ಇವತ್ತು ಪ್ರೆಸೆಂಟು ದರ್ಶನ್ ಅವರು ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಅದು ಇನ್ವೆಸ್ಟಿಗೇಷನ್ ಪ್ರೋಸೆಸ್ ಇರುತ್ತೆ. ಅವರೇನಾದರೂ ತಪ್ಪು ಮಾಡಿತ್ತು ಅಂತ ಹೇಳಿದ್ರೆ ಅವ್ರಿಗೆ ಶಿಕ್ಷೆ ಆಗುತ್ತೆ, ತಪ್ಪು ಮಾಡಿಲ್ಲ ಅಂತ ಹೇಳಿದ್ರೆ ಅವ್ರನ್ನ ಖುಲಾಸೆ ಮಾಡಿ ಕಳಿಸ್ತಾರೆ ಆಚೆಗೆ. ಬಟ್ ಈ ಕೇಸ್ಗೂ ರಜನಿಗೂ ಯಾವುದೇ ರೀತಿಯಾದ ಸಂಬಂಧ ಇರಲ್ಲ. ರಜನಿ ಅವ್ರದ್ದೇ ಆದಂಥ ಇಂಡಿವಿಜುವಲ್, ಆಕೆ ಇಂಡಿಪೆಂಡೆಂಟ್ ಆಗಿದ್ರು ಸಹ ಸಿನ್ಸ್ ಟೂ ತೌಸಂಡ್ ಫೈವಿಂದ ಉದಯ ನ್ಯೂಸಿಂದ ಹಿಡಿದು ಟಿ ವಿ ಆ್ಯಂಕರ್ ಆಗಿ, ರಿಪೋರ್ಟ್ರಾಗಿ, ತುಂಬ ಫಿಲ್ಮ್ಗಳಲ್ಲಿ ಆ್ಯಕ್ಟ್ ಆ್ಯಕ್ಟರ್ ಆಗಿ, ಒಳ್ಳೆ ಎಜುಕೇಷನ್, ಆಕೆ ಆ ಹೆಣ್ಮಗು ಓದಿರೋಂಥ ಎಜುಕೇಷನ್ ಇದೆಯಲ್ಲ, ನಮಗೂ ಸಹ ಒಂದೊಂದು ಸರಿ ನಾಚಿಕೆ ಬರುವಂಗಿರುತ್ತೆ. ಏಕೆಂತ ಹೇಳಿದ್ರೆ ಅವ್ರ education qualification engineering, M tech, M A in journalism, M A in public administration, ಅದ್ರ ಜೊತೆಗೆ she is L L B graduate. ಒಬ್ಬ ಎಲ್ ಎಲ್ ಬಿ ಗ್ರ್ಯಾಜುಯೇಟ್ ಆದವ್ರಿಗೆ ಅವ್ರಿಗೆ ಆದ ಅವ್ರದ್ದೇ ಆದಂಥ ಒಂದು ಶಕ್ತಿ ಇರ್ಬೋದು, ಅಥವಾ ಅವ್ರಿಗೆ ಆದಂಥ ಒಂದು ಸಾಮಾನ್ಯ ಜ್ಞಾನ, ಸಮಾಜ ಜ್ಞಾನ, ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋ ಒಂದು ತಿಳುವಳಿಕೆ ತುಂಬ ಯಥೇಚ್ಛವಾಗಿರುತ್ತೆ ಒಬ್ಬ ಲಾ ಗ್ರಾಜ್ಯುಯೇಟ್ಗೆ. ಇದನ್ನು ಬಿ ಟಿ ಅವರು ಮೊದಲನೇದಾಗಿ ಅರ್ಥ ಮಾಡ್ಕೋಬೇಕಾಗಿತ್ತು. ಏಕೆ ಅಂತ ಹೇಳಿದ್ರೆ, ಆಕೆ ನಾರ್ಮಲ್ ವ್ಯಕ್ತಿ ಆಗಿದ್ದರೆ ಇಷ್ಟೊತ್ತಿಗೆ ಆಕೆ ಸಾಮಾನ್ಯ ಹೆಣ್ಮಗು ಆಗಿದ್ದಿದ್ರೆ ಬಿ ಟಿ ಅವರು ಪ್ರಸಾರ ಮಾಡಿರುವಂಥ ಏನು ವೀಡಿಯೋಗಳಿದಾವಲ್ಲ, ಈ ವಿಡಿಯೋಗಳಲ್ಲಿ ಇಷ್ಟೊತ್ತಿಗೆ ಬೇರೆ ಹೆಣ್ಮಗು ಆಗಿದ್ದರೆ ಆಕೆ ಆಕೆ ಜೀವನೇ ಕಳ್ಕೊಳ್ಳುವಂಥ ಸಂದರ್ಭ ಅಥವಾ ನಿರ್ಧಾರಗಳಿಗೆ ಹೋಗ್ಬಿಡುವಂಥ ಸಂದರ್ಭಗಳು ತುಂಬ ಇತ್ತು. ಆದ್ರೂ ಸಹ ಆಕೆ ಗಟ್ಟಿಗಿತ್ತಿ ಆಗಿರೋದ್ರಿಂದ, ಆಕೆ ಹಾನೆಸ್ಟಾಗಿ ಏನೇ ಬಂದರೂ ನಾವು ಫೇಸ್ ಮಾಡ್ತೀನಿ ಸಮಾಜದಲ್ಲಿ, ಸತ್ಯ ಯಾವತ್ತಿದ್ರೂ ಸಾಯಲ್ಲ ಅನ್ನೋ ಒಂದೇ ಕಾರಣಕ್ಕೆ ಆಕೆ ತುಂಬ ಸ್ಟಬನ್ನಾಗಿ ತುಂಬ ಧೈರ್ಯದಿಂದ ಯಾರೇ ಇದ್ರೂ ಸಹ ಎದುರಿಸಲಿಕ್ಕೆ ಅವರು ಮುಂದೆ ಬಂದು ಹೊಡೆದಾಡ್ತಿದ್ದಾರೆ. ಅದು ಎಸ್ಪೆಷಲಿ ರಜನಿ ಅವ್ರ ವಿಷಯದಲ್ಲಿ. ಬಟ್ ಈ ಬಿ ಟಿ ಅವರು ಮಾಡಿರುವಂಥ ಕೆಲಸ ಇದೆಯಲ್ಲ, ಅದು ಯಾವುದೇ ರೀತಿಯಾದ ಕ್ಷಮಕ್ಕೆ ಅರ್ಹವಾದ ಇನ್ಸಿಡೆಂಟ್ ಅಲ್ಲ. ಪರ್ಸ್ನಲಾಗಿ ಟಾರ್ಗೆಟ್ ಮಾಡಿಕೊಂಡು ಅವ್ರು ಬೇಳೆ ಬೇಯಿಸ್ಕೊಳ್ಳಿಕ್ಕೆ ಸಮಾಜನ ದುರುಪಯೋಗ ಮಾಡ್ಕೊಳ್ಳೋದಿದೆಯಲ್ಲ, ಇದನ್ನು ಯಾವುದೇ ಕಾರಣಕ್ಕೆ ಆಗಿರ್ಬೋದು, ನ್ಯಾಯಾಂಗ ಆಗಿರ್ಬೋದು, ಅಥವಾ ನಮ್ಮಂಥ ವಕೀಲರೇ ಆಗಿರ್ಬೋದು, ಅಥವಾ ಜನಸಾಮಾನ್ಯರೇ ಆಗಿರ್ಬೋದು, ಯಾವುದೇ ರೀತಿಯಾದ ಯಾವುದೇ ರೀತಿಯಲ್ಲೂ ಸಹ ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆ ಮಟ್ಟಿಗೆ ಒಂದೇ ಒಂದು ಎರಳಷ್ಟು ಸಹ ಎಳ್ಳಷ್ಟು ಸತ್ಯಾಂಶ ಇಲ್ಲ. ಅಂದರೆ ಎಳ್ಳಷ್ಟಾದರೂ ಸತ್ಯಾಂಶ ಇದ್ದು ಅವ್ರು ಟೆಲಿಕಾಸ್ಟ್ ಮಾಡಿದರೆ ಸರಿಯಪ್ಪ ತಪ್ಪಪ್ಪ ಅಂತ ಹೇಳ್ಬಿಟ್ಟು ಅನಲೈಸ್ ಮಾಡ್ಬೋದು. ನೂರಲ್ಲಿ ಒಂದು ಪರ್ಸೆಂಟು ಸಹ ಸತ್ಯಾಂಶ ಇಲ್ಲದೆ ಇರುವಂಥ ಸುದ್ದಿಗಳನ್ನು ಟಾರ್ಗೆಟ್ ಮಾಡಿ ಯಾವುದೇ ಮಾಧ್ಯಮಗಳಲ್ಲೂ ಸಹ ಪ್ರಸಾರ ಆಗದಿರೋವಂಥದ್ದನ್ನ ಈ ಹೆಣ್ಮಗುಗೆ ಟಾರ್ಗೆಟ್ ಮಾಡಿ ಬರೀ ಬಿ ಟಿ ವಿಲೇ ಪ್ರಸಾರ ಆಗ್ತಾ ಇದೆ ಅಂತ ಹೇಳಿದ್ರೆ ಇದ್ರ ಹಿಂದೆ ಏನಿದೆ ಅಜೆಂಡಾ, ಇವ್ರು ಏನು ಟಾರ್ಗೆಟ್ ಮಾಡಿಕೊಂಡು ಆ ಹೆಣ್ಮಗುಗೆ ಏನು ಮಾನ ತೆಗಿಲಿಕ್ಕೆ ಏನು ಪ್ರಚೋದನೆ ಮಾಡ್ಕೊಂಡು ಏನು ಟೆಲಿಕಾಸ್ಟ್ ಮಾಡ್ತಾಯಿದಾರೆ ಅನ್ನೋ ಇದು ಒಂದೇ ಇದರಲ್ಲೇ ಗೊತ್ತಾಗ್ಬಿಟ್ಟಿದೆ.
ಫಸ್ಟು ಯಾರ್ಯಾರ ಮೇಲೆ ನಾವು ಕೇಸ್ ಫೈಲ್ ಮಾಡಿದ್ದೀವಿ ಅಂತ ಹೇಳ್ಬಿಡಿ. ನ್ಯೂಸ್ ರೀಡರ್ಸು ಕೂಡ ಇನ್ವಾಲ್ವ್ ಆಗಿದ್ರು ಅಂತ ನಾವು ಎಷ್ಟು ಜನದ ಮೇಲೆ ಹಾಕಿದ್ದೀವಿ ಅನ್ನೋದನ್ನು ಅವ್ರಿಗೆ ಹೇಳ್ಬಿಡಿ.
ಹ್ಞೂ ನಾವು ಸಿಟಿ ಸಿವಿಲ್ ಕೋರ್ಟಲ್ಲಿ ಕೋರ್ಟಲ್ ನಂಬರ್ ತರ್ಟಿ ಟೂ ಅಲ್ಲಿ O S number forty six zero six of two thousand twenty four ಈ ರೀತಿ ಡಿಫಮೇಷನ್ ಕೇಸ್ನ ಫೈಲ್ ಮಾಡಿದ್ದೀವಿ. ಡಿಫಮೇಷನ್ ಕೇಸಲ್ಲಿ ಏನು ಅಂತ ಹೇಳಿದ್ರೆ, ಇವರು ಅಗೇನ್ಸ್ಟು ಏನು ಮಾನನಷ್ಟ ಟೆಲಿಕಾಸ್ಟ್ ಮಾಡ್ತಾಯಿದ್ರು, ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾಯಿದ್ರು, ಬರೀ ಟಿ ವಿಲಿ ಅಂತ ಅಂತಲ್ಲ, ಎಫ್ ಬಿಲಿ ಸೋಷಿಯಲ್ ಮೀಡಿಯಾಗಳಲ್ಲಿರ್ಬೋದು, ಎಲ್ಲ ರೀತಿ ಎಲ್ಲೆಲ್ಲಿ ಚಾನ್ಸ್ ಸಿಗುತ್ತೋ ಎಲ್ಲ ರೀತಿಯಲ್ಲೂ ಸಹ ಡಿಫ್ರೇಮ್ ಮಾಡ್ಕೊಂಡು ಹೋಗಿದ್ದಾರೆ ಅವ್ರನ್ನ.
ಸೋಷಿಯಲ್ ಮೀಡಿಯಾ ಅಲ್ಲ,
ಇರು ಇವರು ಡಿಫ್ರೇಮ್ ಮಾಡಿರೋದಕ್ಕೆ ಇವರು ಎಗೇನ್ಸ್ಟ್ ಕೇಸ್ ಫೈಲ್ ಮಾಡಿರೋದೇನು ಅಂತ ಹೇಳಿದ್ರೆ, ಒಂದು B T V Kannada private limited ಇವರು ಇವ್ರನ್ನ ಫಸ್ಟ್ ಪಾರ್ಟಿ ಮಾಡಿದ್ದೀವಿ. Second party G M Kumar ಅವ್ರನ್ನ ಮಾಡಿದ್ದೀವಿ. G M Kumar is C E O and chief editor of B T V. ಮೂರನೇದು ಶಿಲ್ಪಾ ಗೌಡ, ಶಿಲ್ಪಾ ಗೌಡ ಅವ್ರು ನ್ಯೂಸ್ ರೀಡರ್ ಆಗಿದ್ದಾರೆ. ನಾಲ್ಕನೇದು ಬಂದು ಪ್ರೀತಮ್ ಕೆಮ್ಮಾಯಿ, ಇವರು ಸಹ ನ್ಯೂಸ್ ರೀಡರ್ ಆಗಿದ್ದಾರೆ ನ್ಯೂಸ್ ರೀಡರ್ ಆಗಿದ್ದಾರೆ.
ಕೆಮ್ಮ
ಕುಸುಮ ಕುಸುಮ ಅವರು ಸಹ ನ್ಯೂಸ್ ರೀಡರ್ ಆಗಿದ್ದಾರೆ. ಮಿಸ್ಟರ್ ಶಿವಶಂಕರ್ ಇವರು ಸಹ ನ್ಯೂಸ್ ರೀಡರ್ ಆಗಿದೆ. ರಕ್ಷಾ ಇವರು ಸಹ ನ್ಯೂಸ್ ರೀಡರ್ ಆಗಿದ್ದಾರೆ. ದೀಪಾ ಇವರು ಸಹ ನ್ಯೂಸ್ ರೀಡರ್ ಆಗಿದೆ. ಮಿಸ್ಟರ್ ಥಾಮಸ್ ಸ್ಕ್ರಿ ಇವರು ಬಂದ್ಬಿಟ್ಟು ಸ್ಕ್ರಿಪ್ಟ್ ರೈಟರ್ ಆಗಿದ್ದಾರೆ. ರವಿನಾರಾಯಣ್ ಇವರು ಸಹ ಸ್ಕ್ರಿಪ್ಟ್ ರೈಟರ್ ಆಗಿದ್ದಾರೆ. ಅದಾದಮೇಲೆ ಮಿಸ್ಟರ್ ಪ್ರಥಮ್ ಅಲಿಯಾಸ್ ಪುನೀತ್ ಇವರು ಒಬ್ಬ ಕನ್ನಡ ಇಂಡಸ್ಟ್ರಿಲಿ ಆ್ಯಕ್ಟರ್ ಆಗಿದ್ದು ಇವರು ಇವ್ರದೇ ಆದಂಥ ಜವಾಬ್ದಾರಿನ ಅಥವಾ ಯಾವುದೇ ಒಂದು ಒಬ್ಬ ನಾನು ಅವ್ರ ವೀಡಿಯೋನ ನೋಡಿದ್ದೀನಿ, ನನಗೆ ಅವ್ರ ಬಗ್ಗೆ ಗೌರವ ಇದೆ, ಅಭಿಮಾನವೂ ಇದೆ. ನಾನು ಸಹ ಅವರು ಬಿಗ್ ಬಾಸ್ಗೆ ಹೋದಾಗ ನಾನು ಸಹ ವೋಟ್ ಮಾಡಿದ್ದೀನಿ ಅವ್ರಿಗೆ. ಬಟ್ ಇದರಲ್ಲಿ ಏನು ಅಂತ ಹೇಳಿದ್ರೆ, ಪ್ರಥಮ್ ಅವರು ಯಾವುದೋ ಒಂದು ಸ್ಟೇಟ್ಮೆಂಟ್ನ ಕೊಡಬೇಕಾದ್ರೆ, ನಾಲ್ಕು ಜನಕ್ಕೆ ಪಬ್ಲಿಕಲ್ಲಿ ಒಂದು ಸ್ಟೇಟ್ಮೆಂಟ್ನ ಕೊಡಬೇಕಾದ್ರೆ ಇವರು ಕಾನೂನನ್ನ ಕೈಗೆತ್ಕೊಂಡು ನನಗೆ ಲಾಠಿ ಕೊಟ್ಬಿಡಿ, ಎಲ್ಲರನ್ನೂ ಸಹ ನಾನು ಹೊಡೆದ್ಬಿಡ್ತೀನಿ, ಓಡಿಸ್ಬಿಡ್ತೀನಿ, ಕಾನೂನನ್ನ ಕೈಗೆತ್ಕೊಳ್ಳೋ ಅಂಥ ಅಧಿಕಾರ ನಿನಗೆ ಯಾರಪ್ಪ ಕೊಡ್ತಾರೆ? ಕಾನೂನಿಗೆ ಕಾನೂನೇ ಆದಂಥ ಚೌಕಟ್ಟಿದೆ, ಅದನ್ನು ಕಾಯಲಿಕ್ಕೆ ಅಂತ ಗ ಸರ್ಕಾರ ಪೊಲೀಸವ್ರಿಗೆ ಲಕ್ಷಾಂತರ ರೂಪಾಯಿ ಸಂಬಳಗಳು ಕೊಡ್ತದೆ, ಅದಕ್ಕೆ ಆದಂಥ ಸಿಸ್ಟಮ್ ಇದೆ. ಅವ್ರು ಏನಿದೆ ಅವ್ರ ಡ್ಯೂಟಿನ ಅವ್ರು ಡಿಸ್ಚಾರ್ಜ್ ಮಾಡ್ತಾರೆ. ಇನ್ನು ಒಂದೇ ಹೇಳಿಕೆ ಕೊಡೋದು ತುಂಬ ಸುಲಭ. ಆ ಹೇಳಿಕೆ ಕೊಟ್ಟಾದ ಮೇಲೆ ಅದರ ಪರಿಣಾಮಗಳು ಅದೇ ರೀತಿಯಾಗಿ ವಾಪಸ್ ಬರ್ತದೆ. ಇದರಲ್ಲಿ ರಜನಿಯದ್ದು ಇನ್ವಾಲ್ವ್ಮೆಂಟ್ ಇದೆ, ಆಕೆ ಹೇಳಿ ಅಬೆಟ್ ಮಾಡಿಸಿದಾಳೆ, ಆಕೆ ಹೇಳಿ ಈ ಥರ ನನ್ನ ಮೇಲೆ ಬೆದ್ರೆ ಬೆದರಿಕೆ ಹಾಕ್ಸಿದಾಳೆ, ಥ್ರೆಟ್ ಮಾಡಿದಾಳೆ ಅಂತ ಬಿ ಬಿ ಟಿ ಬಿ ಟಿ ಅವ್ರಿಗೆ ಈ ಇವರು ಸಹ ಪ್ರಥಮ್ ಅವರು ಸಹ ಹೇಳಿಕೆ ಕೊಡ್ತಾರೆ.
ಬೆದರಿಕೆ ಹಾಕ್ಸಿದ್ದಾಳೆ ಅಥವಾ ಥ್ರೆಟ್ ಮಾಡಿದ್ದೀನಿ ಅಂತ ಹೇಳಿ ಬಿ ಟಿವಿಗೆ ಹೇಳಿಕೆ ಕೊಟ್ಟಿದ್ದಾರೆ ಅಂತ.
ಮೋರ್ ಓವರ್ ಒಂದು ಕೋಟಿ ರೂಪಾಯಿ ಡಿಫಮೇಷನ್ ಕೇಳಿದ್ವಿ, ಇದನ್ನು ಟೆಲಿಕಾಸ್ಟ್ ಮಾಡದೇ ಇರೋದಕ್ಕೆ ಇಂಜೆಕ್ಷನ್ನು ಸಹ ನಾವು ಕೇಳಿದ್ದೀವಿ, ಅನ್ನೋ ಕಂಡೀಷನ್ ಅಪಾಲಜಿನೂ ಸಹ ಕೇಳಿದ್ದೀವಿ ನಾವು ಇದರಲ್ಲಿ ಪ್ರೇಯರ್ ಕಾಲಮಲ್ಲಿ. ಮತ್ತು ಇದನ್ನು ಸು ಕುಲಂ ಕೋಟಲ್ ನಂಬರ್ ತರ್ಟಿ ಟು ಬಂದ್ಬಿಟ್ಟು ಸಾಹೇಬರು ಕ್ಲಿಯರ್ ಕಟ್ಟಾಗಿ ಆರ್ಗ್ಯುಮೆಂಟ್ ನೀಟಾಗಿ ಕೇಳಿಸ್ಕೊಂಡು ಅದನ್ನು ಏನಿದೆಯಲ್ಲ ಡಾಕ್ಯುಮೆಂಟ್ಸ್ ಎಲ್ಲನೂ ಪರ್ಸ್ಯೂ ವಿತ್ ಓವರಾಲಾಗಿ ನಾವು ಯಾವುದನ್ನು ಸಹ ಸಬ್ಮಿಟ್ ಮಾಡ್ಲಿಕ್ಕೆ ಹೋಗಲಿಲ್ಲ, ವಿತ್ ಡಾಕ್ಯುಮೆಂಟ್ಸ್ ಪ್ರೂಫು. ಇದುವರೆಗೂ ಸಹ ಬಿ ಟಿ ಅವರು ಏನೇನು ಅನ್ಯಾಯ ಮಾಡಿದ್ದಾರೆ, ಯಾರ್ಯಾರ ಮಾನಗಳನ್ನ ಕಳೆದಿದ್ದಾರೆ, ಎಷ್ಟು ಸಾರಿ ಕೋರ್ಟಲ್ಲಿ ಅಪಾಲಜಿ ಕೇಳಿದೆ, ಎಷ್ಟು ಸಾರಿ ಇವರು ಬೇಲ್ ರಿಜೆಕ್ಟ್ ಆಗಿದೆ ಇವರಿಗೆ, ಎಷ್ಟು ಸಾರಿ ಎಷ್ಟು ಜನ ಇವ್ರ ಮೇಲೆ ಕೇಸ್ ಹಾಕಿದರೆ, ಎಲ್ಲನೂ ಸಹ with documents proof. Without documents ನಾನು ಏನೂ ಹೇಳ್ತಾ ಇಲ್ಲ, ವಿತ್ ಡಾಕ್ಯುಮೆಂಟ್ ಪ್ರೂಫ್ ನನ್ನ ಹತ್ರ ಎಲ್ಲ ಸಹ ಡಾಕ್ಯುಮೆಂಟ್ಸ್ ಇದೆ. ವಿತ್ ಡಾಕ್ಯುಮೆಂಟ್ ಪ್ರೂಫು ನಾನು ಕೋರ್ಟಿಗೆ ಸಬ್ಮಿಟ್ ಮಾಡಿದ್ದೀನಿ. ಕೋರ್ಟಿಗೆ ಸಬ್ಮಿಟ್ ಮಾಡಿಟ್ಟು ನೀಟಾಗಿ ಕ್ಲಿಯರ್ ಕಟ್ಟಾಗಿ ಆರ್ಗ್ಯುಮೆಂಟ್ ಮಾಡಿರೋದಕ್ಕೆ ಸಾಹೇಬರು ಅವ್ರ ಗಮನಕ್ಕೆ ನೀಟಾಗಿ ಸಾಹೇಬ್ರ ಗಮನಕ್ಕೆ ಕ್ಲಿಯರ್ ಕಟ್ಟಾಗಿ ಇದು ಸತ್ಯ ಇದೆ, ಒನ್ ಸೈಡೆಡ್ ಆಗಿದೆ, ಇವ್ರದ್ದು ಯಾವುದೇ ರೀತಿ ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ಗೊತ್ತಾಗಿರೋದಕ್ಕೆ ಸಹ ತಮ್ಮ ಫೇವರಾಗಿ ಇವತ್ತು ಜಡ್ಜ್ಮೆಂಟ್ ಕೊಟ್ಟು ಇವತ್ತು ತಮ್ಮ ಫೇವರಾಗಿ ಇವತ್ತು ಇಂಜೆಕ್ಷನ್ ಆರ್ಡರ್ ಕೊಟ್ಟಿದ್ದಾರೆ. ನಿಮ್ಮ ಎಗೇನ್ಸ್ಟು ಬಿ ಟಿ ವಿ ಅವರು ಯಾವುದೇ ರೀತಿಯಾದ ವೀಡಿಯೋಗಳನ್ನೇ ಆಗಿರ್ಬೋದು ಅಥವಾ ಯಾವುದೇ ರೀತಿಯಾದ ಎಫ್ ಬಿಲೇ ಆಗಿರ್ಬೋದು ಅಥವಾ ಮಾಧ್ಯಮಗಳು ಎಲ್ಲೇ ಆಗಿದ್ರೂ ಸಹ ನಿಮ್ಮ ಎಗೇನ್ಸ್ಟ್ ಯಾವುದೇ ರೀತಿ ಟೆಲಿಕಾಸ್ಟ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಇವತ್ತು ನಿಮ್ಮ ಫೇವರ್. ಯಾಕೆಂದರೆ ನಿಮ್ಮಲ್ಲಿ ನ್ಯಾಯ ಇರೋದ್ರಿಂದ ನ್ಯಾಯಾಂಗ ಅದನ್ನು ಗಮನಿಸಿದೆ, ಗಮನಿಸಿ ತಕ್ಕ ಗಮನಿಸಿದ ತಕ್ಕಾಗೆ ತಮಗೆ ಆರ್ಡರ್ ಕೊಟ್ಟಿದೆ. ಅವ್ರು ಇವತ್ತೇನು ತಪ್ಪು ಮಾಡಿದ್ರಲ್ಲ ಆ ತಪ್ಪಿಗೆ ಜುಡಿಷಿಯರಿ ಅವ್ರದ್ದೇ ಆದಂಥ ಇದು ಮೊದಲನೇ ಸ್ಟೆಪ್ಪು. ಇದು ನಾವು ಹೆಜ್ಜೆ ಇಕ್ತಾರೆ, ಇದು ಮೊದಲನೇ ಸ್ಟೆಪ್ಪು, ಇದು ಇಲ್ಲಿಗೆ ಕೊನೆ ಅಂತೂ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ಇವ್ರಿಗೆ ಯಾರೇ ಆಗಲಿ ಪಾಠ ಕಲಿಸ್ತೇ ಹೋದರೆ, ಇವ್ರಿಗೆ ತಪ್ಪನ್ನು ತಿದ್ದಲೇ ತಿದ್ದಿದೆ ಹೋಯ್ತು ಅಂತ ಹೇಳಿದ್ರೆ, ಅದೇನು ಹೇಳಿದ್ರೆ ಆನೆ ನಡೆದಿದ್ದೇ ಆದೆ ಅಂತ ಹೇಳ್ತಾರಲ್ಲ, ಇವ್ರು ನಡೆದಿದ್ದು ಯಾರು ಬೇಕಾದ್ರೆ ಏನು ಬೇಕಾದ್ರೆ ಮಾಡ್ಕೊಂಡು ಹೋಗ್ಬಿಡ್ಬೋದು ಅಂಥ ಪರಿಸ್ಥಿತಿಯಲ್ಲಿ ಅಂಥ ಮೈಂಡ್ ಸೆಟ್ಟಲ್ಲಿ ಈ ಬಿ ಟಿ ಅವರು ಇದ್ದಾರೆ. ದಯವಿಟ್ಟು ಆ ಮೈಂಡ್ ಸೆಟ್ಟಿಂದ ಯಾರೂ ಈ ಹೆಣ್ಮಗುನ ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ ಬರಲ್ಲ. ಈ ಹೆಣ್ಮಗು ಒಂಟಿಯಾಗಿದ್ದಾಳೆ, ಹೆಣ್ಮಗ್ಳು ಏನೇ ನಾವು ರೈಡ್ ಮಾಡಿದ್ರು ಸಹ ಈ ಕೈ ಕೈಲಿ ಏನೂ ಮಾಡ್ಕೊಳ್ಳಿಕ್ಕಾಗಲ್ಲ.
ಈ ರೀತಿಯಾದ ಭ್ರಮೆಯಲ್ಲಿ ತಾವೇನಾದರೂ ಇತ್ತು ಅಂತ ಹೇಳಿದ್ರೆ ದಯವಿಟ್ಟು ಅದನ್ನು ನಿಮ್ಮ ಮನಸ್ಸಿಂದ ತೆಗೆದಾಕ್ಬಿಡಿ. ಯಾಕೆಂದರೆ ಸಮಾಜ ಎಲ್ಲನೂ ಸಹ ಸೂಕ್ಷ್ಮ ಗಮನಿಸ್ತಾ ಇರ್ತದೆ, ಅದನ್ನು ಎಲ್ಲರೂ ಸಹ ನೋಡ್ತಾ ಇರ್ತಾರೆ. ಯಾವುದು ಸರಿ ಯಾವುದು ತಪ್ಪು ಅನ್ನೋದು ಸಮಾಜಕ್ಕೆ ಗೊತ್ತಾಗುತ್ತೆ. ನೀವು ಟೆಲಿಕಾಸ್ಟ್ ಮಾಡಿದ ತಕ್ಷಣನೇ ಅದು ಸತ್ಯ ಆಗ್ಬಿಡಲ್ಲ. ನೀವು ಇದುವರೆಗೂ ಏನು ಟೆಲಿಕಾಸ್ಟ್ ಮಾಡಿದ್ರಲ್ಲ, ಬಿ ಟಿ ಅವ್ರು ಏನು ಟೆಲಿಕಾಸ್ಟ್ ಮಾಡಿದಾರಲ್ಲ ಮೇಡಮ್, ಇದುವರೆಗೂ ಏನು ಟೆಲಿಕಾಸ್ಟ್ ಮಾಡಿದ್ರು ಅದರಲ್ಲಿ ಒಂದೇ ಒಂದು ಬಿಟ್ಟು ಒಂದೇ ಒಂದು ಬಿಟ್ಟು ಸಹ ನಿಮ್ಮನ್ನು ಅಕ್ಯೂಸ್ ನಂಬರ್ ಸೆವೆನ್ ಅಂತ ಹೇಳ್ತಾರೆ. ಎಫ್ ಐ ಆರಲ್ಲಿ ನಿಮ್ಮ ಹೆಸರೇ ಇರಲ್ಲ, ಈ ಯಾವ ಬೇಕಾದ್ರೆ ಅರೆಸ್ಟ್ ಮಾಡಿಬಿಡ್ಬೋದು ಅಂತ ಹೇಳ್ತಾರೆ. ಪೊಲೀಸ್ ಸ್ಟೇಷನ್ ಮುಂದೆ ನಾವು ವಿಡಿಯೋ ಮಾಡ್ತೀರಿ ನೀವು.
ಓಕೆ, ಇದು ನಮ್ಮ ಕೇಸ್ಗೆ ಸಂಬಂಧಪಟ್ಟಂತೆ ನೀವು ಹೇಳ್ತಾ ಹೋದ್ರಿ.
ಓಕೆ.
ಅದೇ ರೀತಿ ಬಿ ಟಿ ವಿದು ಕರ್ಮಕಾಂಡ ನೋಡೋಕೆ ಹೋದರೆ ಇವರು ತುಂಬ ಜನಕ್ಕೆ ಈ ರೀತಿ ಅನ್ಯಾಯ ಮಾಡಿದ್ದಾರೆ, ತುಂಬ ಜನಕ್ಕೆ ತೊಂದರೆ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಕೇಸ್ಗಳ ಬಗ್ಗೆನೂ ವೀಕ್ಷಕರಿಗೆ ಗೊತ್ತಾಗಲಿ.
ಹ್ಞೂ
ಸೊ ನಿಮ್ಮ ಹತ್ರ ಇಷ್ಟು ನೋಡಿ, ನಿಮಗೆ ನೋಡ್ಬೋದು, ಇಷ್ಟು ಇದೆ ಇವ್ರ ಹತ್ರ, ಇಷ್ಟು ಡಾಕ್ಯುಮೆಂಟ್ ಕಲೆಕ್ಟ್ ಮಾಡಿರೋದು. ಸೊ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ ಯಾವ್ಯಾವ ರೀತಿ ಜನಗಳಿಗೆ ಮೋಸ ಮಾಡಿದ್ದಾರೆ, ತೊಂದರೆ ಮಾಡಿದ್ದಾರೆ, ವಂಚನೆ ಮಾಡಿದ್ದಾರೆ, ಅದೆಲ್ಲವೂ ಕೂಡ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾರೆ. ನೀವೆಲ್ಲರೂ ಇದನ್ನು ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಒಂದು ಜಾಗೃತಿ ಮೂಡಿಸಿ, ಎಲ್ಲರಿಗೂ ಗೊತ್ತಾಗಲಿ. ಸುಮ್ಮ ಸುಮ್ಮನೆ ಇಲ್ಲದೆ ಇರೋದನ್ನೆಲ್ಲ ಬೇರೆಯವ್ರ ಬಗ್ಗೆ ಹಾಕ್ಕೊಂಡು ಚಾನಲಲ್ಲಿ ಉಜ್ಜಾಡ್ತಾ ಇರ್ತಾರೆ. ಸೊ ಇವ್ರ ಬಗ್ಗೆನೂ ಗೊತ್ತಾಗಲಿ ಜನಗಳಿಗೆ, ಇವ್ರು ಏನು ಕುತ್ಕೊಂಡು ಚಾನಲಲ್ಲಿ ಕೆಲಸ ಮಾಡ್ತವ್ರೋ ಅಥವಾ ಮತ್ತೊಂದು ಮಾಡ್ತವ್ರೋ ಮಗ್ದೊಂದು ಮಾಡ್ತವ್ರೋ ಅಂತ. ದಯವಿಟ್ಟು ನೀವು ವಕೀಲರೇ ಹೇಳಿ ಹೇಳಿ.
ನಿಮ್ಮ High Court of Karnataka triple C criminal number one bar two thousand twenty suo motu case ದಾಖಲಿಸ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಯಾವುದೇ ಒಂದು ಕೋರ್ಟು ಸುವಮೋಟೋ ಕೇಸು ಸುಮ್ಮನೆ ದಾಖಲಿಸ್ಕೊಳ್ಳಲ್ಲ, ಅವ್ರು ತುಂಬ ಅಬ್ಸರ್ವೇಷನ್ ಮಾಡಿ ಸುವಮೋಟೋ ಕೇಸ್ ದಾಖಲು ಮಾಡ್ತದೆ.
ಓಕೆ.
ಇದು ಹೈಕೋರ್ಟೇ ಸುವಮೋಟೋ ಕೇಸ್ ದಾಖಲ್ಕೊಳ್ಳೋ ದಾಖಲಿಸ್ಕೊಳ್ಳೋದೇನು ಅಂತೇಳಿ ಜಿ ಎಮ್ ಕುಮಾರ್ ಮತ್ತು ಅದರ್ಸ್ ಮೇಲೆ.
ಹ್ಞೂ B T V B T V G M Kumar.
ಇದು B T V B B T V G M Kumar ಮತ್ತು ಇನ್ನು ಅದರ್ಸ್ ಎಲ್ಲರ ಮೇಲೂ ಸುವಮೋಟೋ ಕೇಸ್ ದಾಖಲಾಗುತ್ತೆ.
ಹ್ಞೂ ಓಕೆ.
ಇದರಲ್ಲಿ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅನ್ಕಂಡೀಷ್ನಲ್, ನೋಡಿ, ಅನ್ಕಂಡೀಷ್ನಲ್ ಅಪಾಲಜಿ ಕೇಳ್ತಾರೆ.
ಹ್ಞೂ ಹ್ಞೂ ಹಂಗಂದ್ರೆ ಏನು ಸರ್ ಅದು?
ಅನ್ಕಂಡೀಷ್ನಲ್ ಅಪಾಲಜಿ ಅಂತ ನನ್ನದು ಯಾವುದೇ ಆದ ರೀತಿಯಾದಂತಹ ತಕರಾರಿಲ್ಲ, ನನ್ನದು ಯಾವುದೇ ರೀತಿ ನಾನು ಫುಲ್ ಫ್ಲೆಡ್ಜ್ ಸರೆಂಡ್ರು, ಇನ್ನೇನು ಸಹ ನನ್ನ ಕಡೆಯಿಂದ ಏನೂ ಇಲ್ಲ, ನೀವೇನು ಹೇಳಿದ್ರು ಸಹ ನಾನು ಒಪ್ಕೊಳ್ತೀನಿ, ನಾನು ಮಾಡಿರೋ ತಪ್ಪಾಯಿತು, ಫುಲ್ ಅನ್ಕಂಡೀಷ್ನಲ್ ಅಪಾಲಜಿ ಕೇಳುವಂಥದ್ದು ಒಂದು ಕೇಸು.
ಹ್ಞೂ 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 ಅದು ಅದನ್ನು ಅನ್ಕಂಡೀಷನ್. ಹ್ಞೂ ಓಕೆ.
ಅದಾದ ಮೇಲೆ original suit four eighty nine of two thousand sixteen ಅಂತ ಹೇಳ್ಬಿಟ್ಟು ಮಂಗಳೂರಲ್ಲಿ ಫೈಲ್ ಆಗುತ್ತಿದ್ದು.
ಹ್ಞೂ ಓಕೆ.
ಇದರಲ್ಲೇನು ಅಂದರೆ expert educational and charitable foundation ಅಂತ ಹೇಳ್ಬಿಟ್ಟು ಇವ್ರು ಬಂದ್ಬಿಟ್ಟು ಬಿ ಟಿ ವಿ ಮತ್ತು ಜಿ ಎಮ್ ಕುಮಾರ್ ಅವ್ರ ಮೇಲೆ ಕೇಸ್ ಫೈಲ್ ಮಾಡ್ತಾರೆ.
ಹ್ಞೂ ಹ್ಞೂ
ಇವರು ಇಂಜೆಕ್ಷನ್ ಇದು same as it is defamation, ಇವರು ರಜನಿ ಅವ್ರ ಅಗೇನ್ಸ್ಟ್ ಯಾವ ರೀತಿ ಇವ್ರು ಮಾಡಿದ್ರು ಅದೇ ರೀತಿಯಾದಂಥ ಬೇರೆಯವ್ರ ಮೇಲೆ ಇವ್ರು ಮಾಡಿದ್ದಾರೆ.
ಅದೇ ರೀತಿ ಬೇರೆಯವ್ರಿಗೆ ಮಾಡಿದ್ದಾರೆ.
ಅದರಲ್ಲೂ ಸಹ ಅವ್ರಿಗೂ ಸಹ ಯಾರು ಕೇಸ್ ಹಾಕಿರ್ತಾರೆ ಅವ್ರ ಪರವಾಗಿ ಆರ್ಡರ್ ಆಗುತ್ತೆ. ಈ ಡಿಫಮೇಟ್ರಿ ಆದಂಥ ವೀಡಿಯೋಸ್ನ ಅಪ್ಲೋಡ್ ಮಾಡಬಾರ್ದು, ಮತ್ತೊಂದು ಮಗದೊಂದು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಇದನ್ನು ಕೋರ್ಟು ಆರ್ಡ್ರ್ ಕೊಡ್ತದೆ. ಇದು ಮಂಗಳೂರು ಕೋರ್ಟು ಆರ್ಡ್ರ್ ಕೊಡುವಂಥದ್ದು. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ criminal petition six six eight three seven of two thousand twenty ತ್ರೀಯಲ್ಲಿ Gangadharappa Munindra Kumar alias G M Kumar, ಅದೇ ಜಿ ಎಮ್ ಕುಮಾರ್ ಅವರು ಫುಲ್ ಫಾರ್ಮ್ ಬಂದ್ಬಿಟ್ಟು ಗಂಗಾಧರ ಮುನೀಂದ್ರ ಕುಮಾರ್ ಅಂತ ಹೇಳ್ಬಿಟ್ಟು ಇದೇ B T V G M Kumar ಒಂದು ಆ್ಯಂಟಿಸಿಪೇಟರಿ ಬೇಲ್ ಹಾಕೊಳ್ತಾರೆ.
ಅದೇ ಇದೇ B T V G M Kumar.
ಆ್ಯಂಟಿಸಿಪೇಟರಿ ಬೇಲ್ ಅಂದರೆ ಅರೆಸ್ಟ್ ಆಗುವಂಥ ಸಿಚುವೇಶನ್ ಬರುತ್ತೆ. ಹೈಕೋರ್ಟಲ್ಲಿ ಇದನ್ನು ಫೈಲ್ ಮಾಡ್ತಾರೆ. ಹೈಕೋರ್ಟಲ್ಲಿ ಇವರು ಫೈಲ್ ಮಾಡಿದ್ರು ಸಹ ಇವರಿಗೆ ಹೈಕೋರ್ಟು ಬೇಲ್ ಕೊಡಲ್ಲ.
ಯಾಕೆ ಕೊಡಲ್ಲ ಅಂತ ಹೇಳಿದ್ರೆ, in the result of the anticipatory bail petition filed by the petition under section four thirty eight C R P C is hereby dismissed ಅಂತ ಹೇಳ್ತದೆ. ಅಂದರೆ ಅವ್ರು ಹಾಕಿರೋ ಆಂಟಿಸಿಪೇಟರಿ ಬೇಲು ಕೋರ್ಟು ಡಿಸ್ಮಿಸ್ ಮಾಡುತ್ತೆ. ಯಾಕೆಂದರೆ ಅವ್ರ ಪರವಾಗಿ ನ್ಯಾಯ ಇರಲ್ಲ, ನ್ಯಾಯ ಅವ್ರು ಮಾಡಿರೋ ತಪ್ಪಾಗಿರ್ತದೆ. ಆ ಪರ ಅದ್ರ ಅದ್ರ ಎಗೇನ್ಸ್ಟಾಗಿ ಕೋರ್ಟು ಅವ್ರಿಗೆ ಆರ್ಡರ್ ಅವ್ರ ಎಗೇನ್ಸ್ಟಾಗಿ ಆರ್ಡರ್ ಕೊಡುತ್ತೆ. ಮತ್ತು ಇನ್ನೊಂದರಲ್ಲಿ ಏನು ಅಂತ ಹೇಳಿದ್ರೆ, criminal petition four ten of two thousand twenty four, ಇದರಲ್ಲಿ Shri Ashwini Mahindra son of B Mahindra, ಇವರು ಸ್ಟೇಟ್ನು ಸಹ ಪೊಲೀಸ್ ಡಿಪಾರ್ಟ್ಮೆಂಟು ಸಹ ಪಾರ್ಟಿ ಮಾಡಿರ್ತಾರೆ. ಇದರಲ್ಲಿ State of Karnataka by Vijay Vijayanagara police, ಅದಾದಮೇಲೆ ಗಂಗಾಧರಪ್ಪ ಮುನೀಂದ್ರಪ್ಪ ಕುಮಾರ್, ಇದೇ ಬಿ ಟಿ ವಿ ಕುಮಾರ್ ಅವರು, ಇವ್ರು ಇವ್ರ ಎಗೇನ್ಸ್ಟು ಇದರಲ್ಲೂ ಸಹ ಆರ್ಡರ್ ಆಗುತ್ತೆ.
ಇದೇ ಬಿ ಟಿ ವಿ ಕುಮಾರ್.
Apprehend the respondent number two and remand him to custody by producing before the magistrate.
ಏನಂಗಂದ್ರೆ ಹೇಳ್ಬಿಡಿ.
ಅಂದರೆ ಅವ್ರನ್ನ ಕಸ್ಟಡಿಗೆ ತಗೋಬೇಕು ಅಂತ ಹೇಳ್ತದೆ.
ಓಕೆ ಇಷ್ಟು ಸಾಕು ನಮ್ಮ ವ್ಯೂವರ್ಸ್ಗೆ.
ಆಯಿತು.
ಹಾಂ,
The investigation officer either by the Vijayanagara police of C C B police are directed to intimate the E D authorities for the taking action against the respondent number two in respect of the involve involvement of the accused num accused in money laundering case and observing by this court as paragraph forty three of this order ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇದರಲ್ಲಿ ಏನು ಅಂತ ಹೇಳಿದ್ರೆ, ಜೊತೆಲಿದ್ದವರೇ ಸಹ ಮೋಸ ಮಾಡಿರ್ತಾರೆ. ಪಾರ್ಟ್ನರ್ಶಿಪ್ಪಲ್ಲಿ ಏನೋ ಒಂದು ಫರ್ಮ್ ಇದು ಮಾಡಿಕೊಂಡು ಬಿ ಟಿ ಯುನ ಬಿ ಟಿ ಯುನೋ ಅಥವಾ ಬೇರೆ ಏನೋ ಸ್ಟಾರ್ಟ್ ಮಾಡಬೇಕು ಅಂತ ಮಾಡಿರ್ತಾರೆ. ಅವ್ರು ಇನ್ನೊಬ್ಬರು ಸಹ ಪಾರ್ಟ್ನರ್ ಗಮನಕ್ಕೆ ತರದೇನೆ ಸಹ ಅವ್ರ ಎಗೇನ್ಸ್ಟು ಇವರೇನೇ ಸಹ ಎಲ್ಲನೂ ಸಹ ವ್ಯವಹಾರಗಳನ್ನ ಮಾಡಿಕೊಂಡು ಅವ್ರಿಗೆ ಮೋಸ ಮಾಡಿ ಫ್ರಾಡ್ಗಳು ಮಾಡಿಕೊಂಡು ಕೋರ್ಟಲ್ಲಿ ಕೇಸ್ ಹಾಕಿದ್ರು ಸಹ ಕೋರ್ಟ್ಗೂ ಸಹ ಇವ್ರು ಬಂದು ಹಾಜರಾಗದೆ ತಲೆಮರೆಸ್ಕೊಂಡು ಇವೆಲ್ಲನೂ ಇನ್ಸಿಡೆಂಟ್ ನಡೀತಾ ಇರ್ತೈತೆ.
ವ್ಯವಹಾರಗಳನ್ನ ಮಾಡ್ಕೊಂಡು ಚೀಟಿಂಗ್ ಚೀಟಿಂಗ್
ಆದರೆ ಎಗೇನ್ಸ್ಟು ಕೋರ್ಟು ಆರ್ಡ್ರ್ ಕೊಡುತ್ತೆ. ಮತ್ತು ಅದಾದಮೇಲೆ criminal triple C of one of two thousand twenty connected with triple C number fifteen of two thousand twenty nineteen, ಇದರಲ್ಲೂ ಸಹ ಹೈಕೋರ್ಟ್ ಸುವಮೋಟೋ ಕೇಸ್ ಆಗಿ. ಇದು ಇದರಲ್ಲಿ ತುಂಬ ಗಮನಿಸಬೇಕಾದ ವಿಷಯ ಏನು ಅಂತ ಹೇಳಿದ್ರೆ, ನೋಡಿ ಇದ್ರ ಇದು ನೋಡಿ ಇದು ಇದು ರಿಪೋರ್ಟೆಡ್ ಜಡ್ಜ್ಮೆಂಟು. ರಿಪೋರ್ಟೆಡ್ ಜಡ್ಜ್ಮೆಂಟ್ ಯಾವುದಾಗುತ್ತೆ ಅಂತ ಹೇಳಿದ್ರೆ, ಆರ್ಡಿನರಿ ಜಡ್ಜ್ಮೆಂಟ್ಗಳು ಎಲ್ಲ ಜಡ್ಜ್ಮೆಂಟ್ಗಳು ಸಹ ರಿಪೋರ್ಟ್ ಆಗಲ್ಲ. ರಿಪೋರ್ಟು ಅದರದ್ದೇ ಆದಂಥ ಸೆನ್ಸೇಷನಲ್ಲಿತ್ತು, ಅದರಲ್ಲಿ ಇದು ಬೇರೆ ಸಮಾಜಕ್ಕೂ ಸಹ ಒಂದು ದಾರಿದೀಪ ಆಗಬೇಕು ಅನ್ನೋ ಒಂದು ಪರ್ಪಸ್ ಇದ್ದರೆ ಮಾತ್ರ ಅದನ್ನು ರಿಪೋರ್ಟ್ ಮಾಡ್ತಾರೆ. ಈ ಇದರಲ್ಲಿ ಕ್ಲಿಯರ್ ಕಟ್ಟಾಗಿ ನ್ಯಾಯಾಂಗ ಅದನ್ನು ಗಮನಿಸಿರುತ್ತೆ. ಜಿ ಎನ್ ಕುಮಾರ್ ಅವ್ರದ್ದು ತಪ್ಪಿರುತ್ತೆ, ತಪ್ಪು ಮಾಡಿರ್ತಾರೆ ಅಂತ ಹೇಳ್ಬಿಟ್ಟು ಅವ್ರ ಅಗೇನ್ಸ್ಟು ಸಹ ಇದರಲ್ಲೂ ಅನ್ಕಂಡೀಷ್ನಲ್ ಅಪಾಲಜಿನೂ ಕೇಳ್ತಾರೆ. ಇಪ್ಪತ್ತು ಲಕ್ಷ ರೂಪಾಯಿ ಫೈನೂ ಸಹ ಕೋರ್ಟ್ ಕಟ್ತಾರೆ ಇವರು. ಇಪ್ಪತ್ತು ಲಕ್ಷ ರೂಪಾಯಿ ಫೈನ್ ಕಟ್ತಾರೆ ಕೋರ್ಟ್ಗೆ ಬಿ ಟಿ ವಿ ಅವರು, ಜಿ ಎನ್ ಕುಮಾರು ಮತ್ತು ಅವರೆಲ್ಲ ಜಲ್ದಿ ಜಲ್ದಿ ರಿಸರ್ಚ್ ಮಾಡಿ ಆಸ್ ಸೂನ್ ಆಸ್ ಪಾಸಿಬಲ್ ಎಷ್ಟು ಬೇಗ ಕೇಸ್ ಫೈಲ್ ಮಾಡಬೇಕಾಗುತ್ತೋ ಅಷ್ಟು ಬೇಗ ಕೇಸ್ ಫೈಲ್ ಮಾಡಿದ್ದೀವಿ ನಾವು.
ಬಿ ಟಿ ವಿ ಅವರು.
ಇನ್ನೂ ರಿಸರ್ಚ್ ಮಾಡ್ತು ಅಂದರೆ ದಂಡಿ ಕೇಸಸ್ ಇದ್ದಾವೆ ಬಿ ಟಿ ವಿ ಅಗೇನ್ಸ್ಟು, ದಂಡಿ ಕೇಸಸ್ ಅವೈಲಬಿಲಿಟಿ ಇದ್ದಾವೆ. ಪ್ರೇಕ್ಷಕರು ಇರ್ಬೋದು ಅಥವಾ ಸಮಾಜದಲ್ಲಿರುವಂಥ ಸಾಮಾನ್ಯ ಪ್ರಜೆಗಳಿರ್ಬೋದು, ಬಿ ಟಿ ವಿಯಲ್ಲಿ ಪ್ರಸಾರ ಆಗುವಂಥ ಸುದ್ದಿನ ಸೆಕೆಂಡ್ ಥಾಟ್ ಮಾಡಿ ಅಬ್ಸರ್ವೇಷನ್ ಮಾಡಿ. ಏಕೆ ಅಂತ ಹೇಳಿದ್ರೆ ಎಲ್ಲ ಮಾಧ್ಯಮಗಳು ಅದೇ ಥರ ಇರಲ್ಲ, ಕೆಲವು ಮಾಧ್ಯಮಗಳು ಈ ಥರ ಆಗ್ಬಿಟ್ಟಿರ್ತವೆ. ಒನ್ಲಿ ಟಿ ಆರ್ ಪಿ ಪ ಟಿ ಆರ್ ಪಿ ಪರ್ಪಸ್ಸಿಗೆ ಮಾತ್ರ ಕೆಲಸ ಮಾಡುವಂಥ ಸನ್ನಿವೇಶಗಳು ನಿರ್ಮಾಣ ಆಗ್ಬಿಡುತ್ತೆ. ದುಡ್ಡು ಬಿಟ್ಟರೆ ಇನ್ನೇನು ಕಣ್ಣು ಕಾಣಿಸ್ತಾ ಇಲ್ಲ, ಸಮಾಜ ಹೇಗೆ ಬೇಕಾದ್ರೂ ಹಾಳಾಗೋಗಲಿ, ನಮ್ಗೆ ಅದ್ರ ಬಗ್ಗೆ ಬಾದರ್ ಇರಲ್ಲ ಅನ್ನೋ ಕಾನ್ಸೆಪ್ಟಿಗೆ ಬಂದು ಇವ್ರು ಕುತ್ಕೊಂಡ್ಬಿಟ್ಟಿರ್ತಾರೆ. ನ್ಯಾಯಾಂಗ ಇದೆ, ಅವರು ಎಷ್ಟೇ ರೀತಿಯಾದ ಚಾಟಿ ಬೀಸಿದ್ರೂ ಸಹ, ಇಷ್ಟೆಲ್ಲ ಚಾಟಿ ಬೀಸಿದೆ ನ್ಯಾಯಾಂಗ, ಅಪಾಲಜಿ ಕೇಳಿದೆ, ಅನ್ಕಂಡೀಷನಲ್ ಅಪಾಲಜಿನೂ ಕೇಳಿದ್ದಾರೆ, ಫೈನು ಕಟ್ಸ್ಕೊಂಡಿದ್ದಾರೆ, ಜೈಲಿಗೂ ಸಹ ಹೋಗಿದ್ದು ಬಂದಿದ್ದಾರೆ, ಒಂದಲ್ಲ ಎರಡಲ್ಲ ಎಲ್ಲ ಪುರಾಣಗಳು ಆಗೋಗಿದೆ. ಇಷ್ಟೆಲ್ಲ ಆದ್ರೂ ಸಹ ಆ ಬಿ ಟಿ ವಿ ಅವರಿಗೆ ಅಥವಾ ಅವ್ರ ಆ್ಯಂಕರ್ಗಳಿಗಿರ್ಬೋದು ಅಥವಾ ಅವ್ರ ಡ ಸಿ ಇ ಓಗಿರ್ಬೋದು, ಜಿ ಎನ್ ಕುಮಾರ್ ಅವ್ರಿಗೆ ಇರ್ಬೋದು, ಅವ್ರು ಇಷ್ಟೊತ್ತಿಗೆ ಅಟ್ಲೀಸ್ಟ್ ಸ್ವಲ್ಪನಾದರೂ ಸಹ ಬುದ್ಧಿ ಕಲಿತು ಸಮಾಜಕ್ಕೆ ಅವ್ರದ್ದೇ ಆದಂಥ ಕೊಡುಗೆಗಳನ್ನ ಕೊಡಬೇಕಾಗಿತ್ತು. ಇನ್ನೂ ಅವರು ಬುದ್ಧಿ ಕಲ್ತಿಲ್ಲ ಅಂತ ಹೇಳಿದ್ರೆ ಇದು ಇಲ್ಲಿಗೆ ನಿಲ್ಲುವಂಥದ್ದಲ್ಲ. ಅವ್ರಿಗೆ ಇನ್ನೂ ಮತ್ತಷ್ಟು ಚಾಟಿ ಬೀಸಬೇಕಾಗುತ್ತೆ, ಆನೆಸ್ಟಾಗಿ ಅದ್ರ ಎಗೇನ್ಸ್ಟ್ ಹೊಡೆದಾಡಬೇಕಾಗುತ್ತೆ. ನಮ್ಮಂಥವ್ರು ಈ ರಜನಿ ಅಂಥವ್ರು, ನಮ್ಮಂಥ ವಕೀಲರು ಏನು ಹೊಡೆದಾಡ್ತಾ ಇದೀವಲ್ಲ, ರಜನಿ ಹಂಗೆ ಸಫರ್ ಆಗಿರುವಂಥ ಎಷ್ಟೋ ಜನ, ತುಂಬ ಜನ ಇರ್ತಾರೆ. ಅವರು ಧೈರ್ಯ ಮಾಡಿ ಮುಂದೆ ಬಂದು ಕೇಸಸ್ಸು ಸಹ ಫೈಲ್ ಮಾಡಬೇಕಾಗುತ್ತೆ.
ಓಕೆ, ಎನಿವೆ thank you ವೀಕ್ಷಕರೇ. ಮಿಸ್ ಮಾಡದೆ ಇದನ್ನು ಎಲ್ಲ ಕಡೆ ಶೇರ್ ಮಾಡಿ, ಎಲ್ಲರಿಗೂ ಕೂಡ ಜಾಗೃತಿ ಮೂಡಿಸಿ.
ನಿಮಗೂ ಇವರಿಂದ ಏನಾದರೂ ಅನ್ಯಾಯ ಆಗಿದ್ದರೆ ನೀವು ಕೂಡ ಕೇಸ್ ಫೈಲ್ ಮಾಡಿ. ಡೀಟೇಲ್ಸ್ ಬೇಕು, ಇದ್ರ ಬಗ್ಗೆ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಬೇಕು ಅಂದರೆ ನನಗೆ ಕೇಳಿ, ನಾನು ಕೂಡ ಪ್ರೊವೈಡ್ ಮಾಡ್ತೀನಿ. Thank you, love you all, bye, take care.